ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಎಲ್ತಾಪತ್ತಬತ್ತಿ ಬಿಗ್ ರಿಲೀಸ್ MaddockHorrorComedyUniverseನ ಐದನೇ ಸಿನಿಮಾ AyushmannKhurrana ಮತ್ತು RashmikaMandanna ಅಭಿನಯದ Thamma ಚಿತ್ರದ ಸಂಪೂರ್ಣ ಕಥೆಯನ್ನು ಶುರುವಿನಿಂದ ಕ್ಲೈಮ್ಯಾಕ್ಸ್ವರೆಗೆ ವಿಶ್ಲೇಷಿಸುತ್ತೇವೆ. ಈ ಸಿನಿಮಾ ಕೇವಲ HorrorComedy ಅಲ್ಲ, ಭಾರತೀಯ ಪುರಾಣದ Betaal ಕಲ್ಪನೆಯ ಸುತ್ತ ಹೆಣೆದಿರುವ ಒಂದು ಅನನ್ಯ ಪ್ರೇಮ ಕಥೆಯಾಗಿದೆ. ಕಥೆಯು ವರ್ತಮಾನ ಕಾಲದಲ್ಲಿ ಆರಂಭವಾಗುತ್ತದೆ. ಪತ್ರಕರ್ತ ಆಲೋಕ್ ಗೋಯಲ್ ತನ್ನ ಇಬ್ಬರು ಸಹಚರರೊಂದಿಗೆ ಕಾಡಿನೊಳಗೆ ಪ್ರವೇಶಿಸುತ್ತಾನೆ. ಅಲ್ಲಿ ಒಂದು ಅಪಾಯಕಾರಿ ಸಂದರ್ಭದಲ್ಲಿ ಆಲೋಕ್ ಗಾಯಗೊಳ್ಳುತ್ತಾನೆ. ಈ ಸಂದರ್ಭದಲ್ಲಿ Betaal ಜನಾಂಗಕ್ಕೆ ಸೇರಿದ ಸುಂದರ ಮಹಿಳೆ ತಡಾಕ ಆಲೋಕ್ನನ್ನು ರಕ್ಷಿಸುತ್ತಾಳೆ ಮತ್ತು ತನ್ನ ಜಾಗದಲ್ಲಿ ಅವನಿಗೆ ಆಶ್ರಯ ನೀಡುತ್ತಾಳೆ. ಆಲೋಕ್ ತಡಾಕಲ ವಿಚಿತ್ರ ನಡವಳಿಕೆ, ಅವಳ ನಿಗೂಢ ಗುಣಗಳ ಹೊರತಾಗಿಯೂ ಅವಳ ಸರಳತೆ ಮತ್ತು ಸೌಂದರ್ಯಕ್ಕೆ ಮನಸೋಲುತ್ತಾನೆ. ಆಲೋಕ್ನ ಸಹಚರರು ಆಲೋಕ್ ಸತ್ತು ಹೋಗಿದ್ದಾನೆ ಎಂದು ಅವರ ಮನೆಗೆ ಸುದ್ದಿ ಮುಟ್ಟಿಸಿರುತ್ತಾರೆ. ತಡಾಕಲ ಜನಾಂಗದವರು ಆಲೋಕ್ನನ್ನು ಹಿಂಬಾಲಿಸಿದಾಗ ತಡಾಕ್ ಮತ್ತೆ ಆಲೋಕ್ನ ಜೀವ ಉಳಿಸಿ ಆತನೊಂದಿಗೆ ನಗರಕ್ಕೆ ಹೋಗಲು ನಿರ್ಧರಿಸುತ್ತಾಳೆ. ಅವರು ಆಲೋಕ್ನ ಮನೆಗೆ ತಲುಪಿದಾಗ ಆಲೋಕ್ನ ಪೋಷಕರು ಅವನಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಸಿದ್ಧರಾಗಿರುತ್ತಾರೆ. ಆಲೋಕ್ ತನ್ನ ಜೀವವನ್ನು ತಡಾಕ ಎರಡು ಬಾರಿ ಉಳಿಸಿದ್ದಾಳೆಂದು ಮತ್ತು ಆಕೆಯು ಅನಗತ್ಯ ಮದುವೆಯಿಂದ ತಪ್ಪಿಸಿಕೊಂಡಿದ್ದಾಳೆಂದು ಹೇಳಿ ತಡಾಕನನ್ನು ತಮ್ಮ ಮನೆಯಲ್ಲಿರಿಸಿಕೊಳ್ಳಲು ಒಪ್ಪಿಸುತ್ತಾನೆ. ಆಲೋಕ್ನ ತಂದೆ ರಾಮ್ ಬಜಾಜ್ ಗೋಯಲ್ ತಡಾಕಲ ಮೇಲೆ ಅನುಮಾನ ವ್ಯಕ್ತಪಡಿಸುತ್ತಾರೆ. ಆಕೆಯು ಕೇವಲ ಹಣಕ್ಕಾಗಿ ಬಂದವಳೇ ಅಥವಾ ರಾಕ್ಷಸಿಯ ಹೆಸರನ್ನು ಏಕೆ ಹೊಂದಿದ್ದಾಳೆ ಎಂದು ಯೋಚಿಸುತ್ತಾರೆ. Betaal ಜನಾಂಗದವರು ಕೆಲವು ನಿಯಮಗಳನ್ನು ಅನುಸರಿಸುತ್ತಾರೆ. ಮನುಷ್ಯರನ್ನು ಕೊಲ್ಲಬಾರದು, ಅವರ ರಕ್ತ ಕುಡಿಯಬಾರದು. ದೇಶ ವಿಭಜನೆಯ ಸಂದರ್ಭದಲ್ಲಿ ಮನುಷ್ಯರು ಒಬ್ಬರನ್ನೊಬ್ಬರು ಕೊಂದದ್ದನ್ನು ನೋಡಿ ಅವರ ರಕ್ತವನ್ನು ವಿಷವೆಂದು ಪರಿಗಣಿಸಲಾಗುತ್ತದೆ ಮತ್ತು ಮನುಷ್ಯರನ್ನು ಪ್ರೀತಿಸಬಾರದು ಅಥವಾ ನಾಗರಿಕತೆಗೆ ಪ್ರವೇಶಿಸಬಾರದು. ಆದರೆ ತಡಾಕ ಈ ಎಲ್ಲ ನಿಯಮಗಳನ್ನು ಮುರಿದಿರುತ್ತಾಳೆ. ತಡಾಕ ಮತ್ತು ಆಲೋಕ್ ನಡುವಿನ ಪ್ರೀತಿಯು ಬೆಳೆಯುತ್ತದೆ. ಈ ದೃಶ್ಯಗಳು ಮುದ್ದಾಗಿ ಮತ್ತು ಹಾಸ್ಯಮಯವಾಗಿ ಸಾಗುತ್ತವೆ. ಆದರೆ ಒಂದು ಘಟನೆಯಲ್ಲಿ ಆಲೋಕ್ಗೆ ತಡಾಕ ಒಬ್ಬ ಮನುಷ್ಯನಲ್ಲ, ಬದಲಿಗೆ ರಕ್ತ ಹೀರುವ ಶಕ್ತಿ ಇರುವ Betaal ಎಂದು ತಿಳಿದು ಆಘಾತವಾಗುತ್ತದೆ. ಅದೇ ಸಮಯದಲ್ಲಿ ತಡಾಕ ಕೂಡ ಆಲೋಕ್ನ ಪ್ರೀತಿಯನ್ನ ಸ್ವೀಕರಿಸಿರುತ್ತಾಳೆ. ಇತ್ತ Betaal ಜನಾಂಗದ ನಾಯಕ ಯಕ್ಷಾಸನ್ನು ಈ ಹಿಂದೆ ನಿಯಮ ಮುರಿದಿದ್ದಕ್ಕಾಗಿ ನೂರ ವರ್ಷದ ಕಾಲ ಗುಹೆಯಲ್ಲಿ ಸೆರೆ ಹಿಡಿಯಲಾಗಿರುತ್ತದೆ. ತಡಾಕಾಳ ಈ ಕಾರ್ಯದಿಂದ ಯಕ್ಷಾಸನ್ ಬಲಗೊಳ್ಳುತ್ತಾನೆ ಮತ್ತು ಮನುಕುಲದ ಮೇಲೆ ದಾಳಿ ಮಾಡಲು ಸಂಚು ರೂಪಿಸುತ್ತಾನೆ. Betaal ಜನಾಂಗದವರು ಆಲೋಕ್ನನ್ನು ಮತ್ತೆ ಸೆರೆಹಿಡಿದು ಬಂಡಾಯ ನಾಯಕ ಯಕ್ಷಾಸನ್ಗೆ ಬಲಿ ನೀಡಲು ಪ್ರಯತ್ನಿಸುವ ನಿರ್ಣಾಯಕ ಹಂತದಲ್ಲಿ ಪ್ರಥಮಾರ್ಧ ಮುಗಿಯುತ್ತದೆ. ಆಲೋಕ್ ಸೆರೆಯಾದ ನಂತರ ಆತನನ್ನು ಉಳಿಸಲು ತಡಾಕ ತನ್ನದೇ ಜನಾಂಗದವರ ವಿರುದ್ಧ ನಿಲ್ಲಲು ನಿರ್ಧರಿಸುತ್ತಾಳೆ. ಬೇತಾಳರ ನಿಯಮಗಳನ್ನು ಮುರಿದು ತಡಾಕಾಲ ಕಾಯ್ದೆಗಳು ಯಕ್ಷಾಸನ್ನು ಬಿಡುಗಡೆಗೊಳಿಸಿರುತ್ತವೆ.
ಆಲೋಕ್ ಬೇತಾಳರ ಸೆರೆಯಲ್ಲ ಇರುವಾಗ ಆತನಿಗೂ ಕೂಡ ಒಂದು ತಿರುವು ಸಿಗುತ್ತದೆ. ಆಲೋಕ್ ಕೂಡ ಅನಿರೀಕ್ಷಿತವಾಗಿ ಬೇತಾಳನಾಗಿ ರೂಪಾಂತರಗೊಳ್ಳುತ್ತಾನೆ. ಆತನನ್ನು ಒಂದು ಹಂತದಲ್ಲಿ ಪೊಲೀಸ್ ಅಧಿಕಾರಿಯಾದ ಮತ್ತೊಬ್ಬ ಬೇತಾಳ ಒಂದು ವ್ಯಾಂಪೈರ್ ನೈಟ್ ಕ್ಲಬ್ಗೆ ಕರೆದೊಯ್ಯುವ ದೃಶ್ಯ ಬರುತ್ತದೆ. ಅಲ್ಲಿ ಆಲೋಕ್ಗೆ ಅಲೆಕ್ಸಾಂಡರ್ the ಗ್ರೇಟ್ನ ರಕ್ತವನ್ನು ಸೇವಿಸಲು ಅವಕಾಶ ನೀಡಲಾಗುತ್ತದೆ. ಈ ರೂಪಾಂತರದ ನಂತರ ಆಲೋಕ್ ತನ್ನ ಹೊಸ ಅಸ್ತಿತ್ವ ಮತ್ತು ತಡಾಕಲೊಂದಿಗಿನ ತನ್ನ ಸಂಬಂಧವನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಆಲೋಕ್ ಈಗ ಯಕ್ಷಾಸನ್ನ ಮಾನವಕುಲದ ಮೇಲಿನ ರಕ್ತಪಿಪಾಸು ಯೋಜನೆಯನ್ನು ತಡೆಯಲು ಹೋರಾಡಬೇಕಾದ ಸ್ಥಿತಿ ಎದುರಾಗುತ್ತದೆ. ಇಲ್ಲಿ ಮ್ಯಾಡ್ಡಾಕ್ ಹಾರರ್ ಕಾಮಿಡಿ ಯೂನಿವರ್ಸ್ನ ಹಿಂದಿನ ಚಿತ್ರಗಳಾದ Stree ಮತ್ತು ಬೇಡಿಯಾದ ಪಾತ್ರಗಳ ವಿಶೇಷ ಅತಿಥಿ ಪಾತ್ರಗಳು ಬರುತ್ತವೆ. Bhediya ಮತ್ತು ಬೇತಾಳರ ನಡುವಿನ ಫೈಟ್ ದೃಶ್ಯಗಳು ರೋಮಾಂಚನಕಾರಿಯಾಗಿವೆ. ಈ ಭಾಗಗಳು ಕತೆಗೆ ಹೆಚ್ಚಿನ ಉತ್ಸಾಹವನ್ನು ನೀಡುತ್ತವೆ. ಕ್ಲೈಮ್ಯಾಕ್ಸ್ನಲ್ಲಿ ಆಲೋಕ್ ಮತ್ತು ತಡಾಕ ಇಬ್ಬರೂ ಬೇತಾಳರಾಗಿ ಯಕ್ಷಾಸನ್ನೊಂದಿಗೆ ತೀವ್ರವಾದ ಹೋರಾಟ ನಡೆಸುತ್ತಾರೆ. ಈ ಹೋರಾಟವು ಅಂತಿಮವಾಗಿ ಯಕ್ಷಾಸನ್ನ ವಿನಾಶಕ್ಕೆ ಕಾರಣವಾಗುತ್ತದೆಯೇ ಅಥವಾ ಆಲೋಕ್ ಮತ್ತು ತಡಾಕಳ ಪ್ರೀತಿಗೆ ವಿಜಯ ಸಿಗುತ್ತದೆಯೇ ಎಂಬುದನ್ನು ನಿರ್ಧರಿಸುತ್ತದೆ. ಚಿತ್ರವು ಭಯಾನಕ ಹಾಸ್ಯ ಮತ್ತು ಭಾವನಾತ್ಮಕ ಕ್ಷಣಗಳ ಸೂಕ್ತ ಮಿಶ್ರಣವನ್ನು ಹೊಂದಿದೆ. ಮನುಕುಲ ಮತ್ತು ಬೇತಾಳರ ನಡುವಿನ ಸೂಕ್ಷ್ಮ ಸಮತೋಲನವನ್ನು ಪುನಃಸ್ಥಾಪಿಸಲು ಈ ಪ್ರೇಮಿಗಳು ಮಾಡುವ ತ್ಯಾಗ ಮತ್ತು ಹೋರಾಟವು ಪ್ರೇಕ್ಷಕರನ್ನು ಹಿಡಿದಿಡುತ್ತದೆ. ಮುಂದಿನ ಭಾಗಕ್ಕೆ ಸುಳಿವು ನೀಡುವ ರೋಚಕ ನೋಟ್ನಲ್ಲಿ ಕೊನೆಗೊಳ್ಳುತ್ತದೆ. ಮ್ಯಾಡಾಕ್ ಯೂನಿವರ್ಸ್ ವಿಸ್ತರಿಸುವುದನ್ನು ಸೂಚಿಸುತ್ತದೆ. ಆಲೋಕ್ ಮತ್ತು ತಡಾಕಳ ಪ್ರೇಮ ಕಥೆಯು ಮುಂದುವರೆಯುವ ಸಾಧ್ಯತೆಯನ್ನು ತೆರೆದಿಡುತ್ತದೆ.